Uttara Kannada ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದಂತಹ ಮಹಾಮಳೆಯಾಗ್ತಿದೆ. ಊರಿಗೆ ಊರೇ ಮುಳುಗಿ ಹೋಗ್ತಿದ್ದು ನಿಂತ ನಿಂತ ಜಾಗದಲ್ಲೇ ಭೂಮಿ ಬಾಯಿ ಬಿಡ್ತಿದೆ. ಹೆದ್ದಾರಿಯಲ್ಲಿ ಕುಸಿದಿದೆ ಗುಡ್ಡ, ಐವರನ್ನ ಜೀವಂತ ಸಮಾಧಿ ಮಾಡಿದೆ.
ಯಾವ ಪ್ರಮಾಣದಲ್ಲಿ ಗುಡ್ಡ ಕುಸಿದಿದೆ ಎನ್ನುವಂತ ಬಗ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೇವೆ. ಗುಡ್ಡದ ಮಣ್ಣು ನೇರವಾಗಿ ವಾಹನದ ಮೇಲ್ಗಡೆ ಬಿದ್ದು ಹತ್ತಿರದ ಗಂಗಾವಳಿ ನದಿಗೆ ತೇಲ್ಕೊಂಡು ಹೋಗಿರುವಂಥದ್ದು ಸಹ ಈಗ ಘಟನೆ ನಡೆದಿದೆ.
ಪ್ರಕೃತಿ ಒಮ್ಮೆ ಮೈಕುಡುವಿ ನಿಂತ್ರೆ ಏನಾಗುತ್ತೆ ಅನ್ನೋದಕ್ಕೆ ಅಂಕೋಲದಲ್ಲಿ ನಡೆದಂತ ಇದೊಂದು ದುರಂತವೇ ಜ್ವಲಂತ ಸಾಕ್ಷಿ. ಒಂದೇ ಒಂದು ಕ್ಷಣದಲ್ಲೇ ಐವರು ಸಾವಿನ ಮನೆ ಸೇರಿದ್ದಾರೆ. ಏನಾಗ್ತಾ ಇದೆ ಅಂತ ನೋಡುದೊಳಗೆ ಮಳೆಯ ರೂಪದಲ್ಲಿ ಬಂದಂತ ಜವರಾಯ ಸಾವಿನ ಕೇಕೆಯನ್ನ ಹಾಕಿದ್ದಾನೆ. ಹೆದ್ದಾರಿಯಲ್ಲಿ ರಣಕೇಕೆ ಹಾಕಿದ ಗುಡ್ಡದ ಭೂತ. ಒಂದೇ ಕುಟುಂಬದ ಐವರು ಜೀವಂತ ಸಮಾಧಿ. ಇದನ್ನ ದುರಂತ ಅನ್ಬೇಕು, ಗ್ರಹಚಾರ ಅನ್ಬೇಕು, ಅಥವಾ ಮನುಷ್ಯನೇ ಮಾಡ್ಕೊಂಡಿದ್ದು ಅಂತ ಪಶ್ಚಾತ್ತಾಪ ಪಡಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಉತ್ತರ ಕನ್ನಡದಲ್ಲಿ ಹಿಂದೆಂದೂ ಕಾಣದಂತ ಮಹಾಮಳೆ ಆಗ್ತಾ ಇದೆ. ಊರಿಗೆ ಊರೇ ಮುಳುಗಿ ಹೋಗ್ತಾ ಇದೆ. ಕಣ್ಣು ಹಾಯಿಸಿದಷ್ಟು ಕೂಡ ನೀರು. ಹೀಗಾಗಿ ಮನೆಯಿಂದ ಹೊರಗೆ ಕಾಲಿಡುವುದಕ್ಕೂ ಕೂಡ ಜನ ಹೆದರ್ತಾ ಇದ್ದಾರೆ. ಆದ್ರೆ ಮನೆಯಲ್ಲಿದ್ದಂಥವರನ್ನ ಜವರಾಯ ಬಿಟ್ಟಿಲ್ಲ. ಗುಡ್ಡದ ಪಕ್ಕ ಮನೆ ಕಟ್ಕೊಂಡಿದ್ದಂಥವರನ್ನ ಜೀವಂತ ಸಮಾಧಿ ಮಾಡಿದ್ದಾನೆ.
ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ಇದ್ದೇವೆ. ಇಲ್ಲಿ ಶಿರೂರಿನಲ್ಲಿ ಯಾವ ಪ್ರಮಾಣದಲ್ಲಿ ಗುಡ್ಡ ಕುಸಿದಿದೆ ಎನ್ನುವಂಥ ಬಗ್ಗೆ ನಾವು ನಿಮಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೇವೆ. ಈಗಾಗಲೇ 4ಕ್ಕೂ ಹೆಚ್ಚು ಏನು ಟ್ಯಾಂಕರ್ಗಳು ಈಗ ಹತ್ತಿರದ ಒಂದು ಗಂಗಾವಳಿ ನದಿಗೆ ಬಳ್ಕೊಂಡು ಹೋಗಿರುವಂಥದ್ದು ಸಹ ನಡೆದಿರತಕ್ಕಂಥದ್ದು. ಯಾಕಂದರೆ ಗುಡ್ಡದ ತಳಭಾಗದಲ್ಲಿ ಏನು ವಾಹನವನ್ನು ಇಲ್ಲಿ ಪಾರ್ಕಿಂಗ್ ಮಾಡಲಾಗ್ತಿತ್ತು. ಆದರೆ ಈಗ ಮೇಲ್ಗಡೆಯಿಂದ ಬಂದಂಥ ಗುಡ್ಡದ ಮಣ್ಣು ನೇರವಾಗಿ ವಾಹನದ ಮೇಲ್ಗಡೆ ಬಿದ್ದು ಟ್ಯಾಂಕರ್ಗಳು ಈಗ ಹತ್ತಿರದ ಗಂಗಾವಳಿ ನದಿಗೆ ತೇಲ್ಕೊಂಡು ಹೋಗಿರುವಂಥದ್ದು ಸಹ ಈಗ ಘಟನೆ ನಡೆದಿದೆ. ಅದೇ ರೀತಿ ಈ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡೇ ಈ ಶಿರೂರು ಗ್ರಾಮದಲ್ಲಿ ಒಂದು ಹೋಟೆಲನ್ನು ನಡೆಸ್ತಾ ಇದ್ರು. ಅದೇ ರೀತಿ ಇಲ್ಲೇ ಹೋಟೆಲ್ಗೆ ಹೊಂದಿಕೊಂಡು ಒಂದು ಮನೆ ಇತ್ತು. ಆ ಮನೆಯ ಕುಟುಂಬದ ಸದಸ್ಯರು ಅಂದರೆ 5ಕ್ಕೂ ಹೆಚ್ಚು ಜನ ಇದ್ದರು. ಅವರು ಸಾವನ್ನಪ್ಪಿರುವಂಥ ಒಂದು ಶಂಕೆ ವ್ಯಕ್ತವಾಗಿದೆ. ಯಾಕಂದರೆ ಈ ಗುಡ್ಡದ ಪ್ರಮಾಣ ಯಾವ ರೀತಿ ಮಣ್ಣು ಕುಸಿತಾ ಇದೆ ಎನ್ನುವಂಥದ್ದು ನಾವು ನಿಮ್ಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಅಂಕೋಲದ ಶಿರೂರು ಬಳಿ ಸಾವಿನ ಕೇಕೆ, ಐವರು ಬಲಿ, ಇನ್ನೂ ಹಲವರು ಸಾವಿನ ಶಂಕೆ. ಈ ದೃಶ್ಯ ನೋಡಿದ್ರೇನೆ ಮೈಯೆಲ್ಲ ನಡುಗುತ್ತೆ ಕಣ್ರಿ. ಈ ಜಾಗದಲ್ಲಿ ಬೆಳಗ್ಗೆ ಇದ್ದಂತ ಚಿತ್ರಣನೇ ಬೇರೆ, ಈಗ ಆಗಿರುವಂತ ಪರಿಸ್ಥಿತಿನೇ ಬೇರೆ. ಇದೇ ಜಾಗದಲ್ಲಿ ಸಣ್ಣದೊಂದು ಮನೆ ಇತ್ತು, ಅದರ ಪಕ್ಕದಲ್ಲೇ ಹೋಟೆಲ್ ಕೂಡ ಇತ್ತು. ಮಳೆ ಜಾಸ್ತಿ ಇದೆ ಅಂತ ಎಲ್ಲೂ ಕೂಡ ಹೋಗದೆ ಐವರು ಮನೆಯಲ್ಲೇ ಇದ್ರು. ಇದೇ ಇವರ ಪಾಲಿಗೆ ಕೊನೆ ದಿನ ಆಗೋಯ್ತು. ಏಕಾಏಕಿ ಗುಡ್ಡ ಕುಸಿತಾ ಇದ್ದಂತೆ ಇಡೀ ಮಣ್ಣಿನ ಪರ್ವತವೇ ಮನೆ ಮೇಲೆ ಅಪ್ಪಳಿಸಿದೆ. ಮನೆಯೊಳಗಿದ್ದಂತ ಗಂಡ, ಹೆಂಡತಿ, ಮಕ್ಕಳೆಲ್ಲ ಜೀವಂತ ಸಮಾಧಿಯಾಗಿದ್ದಾರೆ.
Shirur ಭಾಗದಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ಆಗಿದೆ. There was a tea stall, ಮತ್ತೆ ಜನ ಇದ್ರು, 5 ಜನ ಇದ್ರು ಒಂದು ಫ್ಯಾಮಿಲಿನಲ್ಲಿ. ಮತ್ತೆ ಆಪೋಸಿಟ್ ಸೈಡಲ್ಲಿ we had 2 ಮನೆ ಇತ್ತು ಅಂತ. ಸೊ ಆ 5 ಜನ ಪ್ಲಸ್ ಆಪೋಸಿಟ್ ಸೈಡಲ್ಲಿ ಇರುವ ಒಬ್ಬರು, ಸೊ ಇಷ್ಟು ಜನ ಮಿಸ್ಸಿಂಗ್ ಇದ್ರು ಬೆಳಗ್ಗೆಯಿಂದ. This is the correct information that we have. ಅದರಲ್ಲಿ ಒಬ್ಬರದ್ದು ಬಾಡಿ ಸಿಕ್ಕಿದೆ.
ಈಗ ನಮ್ಗೆ ಅಧಿಕೃತವಾಗಿ ಸಿಕ್ಕಿರೋ ಪ್ರಕಾರ 7 ಜನ ಮೃತರಾಗಿದ್ದಾರೆ ಅಂತ. ಇನ್ನು ಪೂರ್ಣ ಮಾಹಿತಿಯನ್ನು ನಮಗಿನ್ನೂ ಲಭ್ಯ ಆಗಬೇಕು. ಅದರ ಜೊತೆಯಲ್ಲಿ ಈಗ 3 ವಾಹನಗಳು ಸಹ ಈ ಮಣ್ಣಡಿಯಲ್ಲಿ ಇದೆ, ಕೆಲವು ವಾಹನ ತೇಲಿ ಹೋಗಿದೆ. ಈ ರೀತಿ ಸುದ್ದಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ತಕ್ಷಣ ಬಾಡಿ ಎಲ್ಲೆಲ್ಲಿದೆ ಅಂತ ನೋಡೋ ಕೆಲಸ NDRF ತಂಡದವರು ಎಲ್ಲ ಮಾಡ್ತಿದ್ದಾರೆ. ಒಂದು ಗ್ಯಾಸ್ ಸಿಲಿಂಡ್ರ್ ಏನು ತೇಲಿ ಹೋಗಿದೆ, ಅದಕ್ಕೆ ಮಂಗಳೂರು MRPLನಿಂದ ವಿಶೇಷ ಅಧಿಕಾರಿಗಳೆಲ್ಲ ಬಂದು ಅಲ್ಲಿ ಗ್ಯಾಸ್ ಲೀಕ್ ಆಗದೇ ಇರೋದಕ್ಕೆ ಏನೆಲ್ಲ ಕ್ರಮ ಮುನ್ನೆಚ್ಚರಿಕೆ ವಹಿಸಬೇಕು ಇದನ್ನು ವಹಿಸ್ಕೊಳ್ತಾ ಇದ್ದಾರೆ.
ಇದೇ ಹೆದ್ದಾರಿಯಲ್ಲಿ 4-5 ಲಾರಿಗಳು ಒಟ್ಟಿಗೆ ನಿಂತಿದ್ವು. ಆದ್ರೀಗ ಕಾಣ್ತಾ ಇರುವಂಥದ್ದು ಕೇವಲ ಒಂದೇ ಒಂದು ಲಾರಿ. ಗುಡ್ಡ ಕುಸಿತಾ ಇದ್ದಂತೆ ಬಚಾವಾದ್ರೋ ಅಥವಾ ಲಾರಿಗಳು ಸಹ ಮಣ್ಣಲ್ಲಿ ಮಣ್ಣಾದ್ವೋ ಒಂದೂ ಗೊತ್ತಿಲ್ಲ. ಕೆಲವರು ಹೇಳೋ ಪ್ರಕಾರ ಕಾರೊಂದರ ಮೇಲೆಯೂ ಕೂಡ ಗುಡ್ಡ ಕುಸಿದಿದೆ ಅಂತೆ. ಆದ್ರೆ ಸದ್ಯಕ್ಕಂತೂ ಏನಾಗಿದೆ ಅನ್ನೋದನ್ನ ತಿಳಿಯದಷ್ಟು ಅಯೋಮಯ ಸ್ಥಿತಿ. ಮೇಲಿಂದ ಮೇಲೆ ಗುಡ್ಡ ಬಾಯ್ಬಿಡ್ತಾ ಇರೋದ್ರಿಂದ ಏನಾಗುತ್ತೋ ಅನ್ನುವಂಥ ಆತಂಕ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಕಾರ್ಯಾಚರಣೆಗೂ ಮಹಾಮಳೆ ಬಿಡ್ತಾ ಇಲ್ಲ. ಸಾವಿನ ಕದ ತಟ್ಟಿ ಬಂದಂತ ಲಾರಿ ಡ್ರೈವರ್ ಹೇಳೋದನ್ನ ಕೇಳಿದ್ರೇನೆ ಎದೆಯಲ್ಲಿ ನಡುಕ ಶುರುವಾಗುತ್ತೆ.
ಅಲ್ಲಿದ್ದವರು ಮನೆಯವರು ಒಂದು 6-7 ಜನ ಮನೆಯವರು, ಗಾಡಿ ಡ್ರೈವರ್ ಜನ ಒಂದು 8 ಜನ ಸುಮಾರು ನೀರು ಪಾಲಾಗಿದ್ದಾರೆ, ಮಣ್ಣು ಪಾಲು. ಆದರೆ ಮಣ್ಣು ಒಳಗಿದ್ದಾರೆ ಇನ್ನು ನೀರಿಗೆ ಆಗಿದ್ದಾರೆ ಗೊತ್ತಿಲ್ಲ ಏನಾದರೂ. ಅಂದರೆ ಗುಡ್ಡ ಕುಸಿತ ಇರ್ಬೇಕಾದ್ರೆ ನಮ್ಮ ಕಣ್ಣು ಮುಂದೆನೇ ಆಗುತ್ತೆ. ಗುಡ್ಡ ಸೆಂಟ್ರಲ್ ಆಗಿದ್ದಾರೆ, ನಾವು ಗುಡ್ಡದ ಸೈಡಿಗಿದ್ದರು ಸ್ವಲ್ಪ. ಆ ಸೈಡಿಗಿದ್ದ ಇರುವುದಕ್ಕೆ ನಾವು 3 ಜನ ನಾವು ಉಳ್ಕೊಂಡ್ರು. ನಮ್ಮ ಗಾಡಿಗೆ ಬಂದು ಮಣ್ಣು ಹೊಡಿತು, ಆ ಮಣ್ಣು ಏನಾಯ್ತು ದುಡ್ಕೊ ಬಂತು ನಮ್ಮ ಗಾಡಿಗೆಲ್ಲ ರೋಡಿಗೆ.
ಮಹಾಮಳೆಯ ಹೊಡೆತಕ್ಕೆ ಇಡೀ ಉತ್ತರ ಕನ್ನಡ ಜಿಲ್ಲೆಯೇ ತತ್ತರಿಸಿ ಹೋಗಿದೆ. ಚಂಡಿಯ ಅರ್ಗ ಗ್ರಾಮದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೌಕಾನೆಲೆಗೆ ಹೊಂದಿಕೊಂಡಂತ 150ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದ್ದು ಜನ ಜೀವನ ಅಕ್ಷರಶಃ ನರಕದಂತಾಗಿದೆ. ಸದನದಲ್ಲಿ ನೌಕಾನೆಲೆ ಕದನ.
ಸಭಾ
ಅಂಕೋಲದ ಮಹಾಮಳೆ ದುರಂತ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ಸದ್ದು ಮಾಡಿದೆ. ವಿಷಯ ಪ್ರಸ್ತಾಪಿಸಿದಂತ ಶಾಸಕ ಸತೀಶ್ ಸೈಲ್ 400 ಮೀಟರ್ ರಸ್ತೆ ಕುಸಿತವಾಗಿದ್ದು 10 ಜನ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅಂದ್ರು. ಇದರ ಜೊತೆಗೆ ಮಳೆ ಬಂದಾಗ್ಲೆಲ್ಲ ಜನರನ್ನ ರೊಚ್ಚಿಗೆ ಬಿಸುವಂತ ಸೀಬರ್ಡ್ ನೌಕಾನೆಲೆಯ ತಡೆಗೋಡೆ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ್ರು. ನಾವು ದೇಶ ಸೇವೆ ಅಂತ ಸುಮ್ಮನಿದ್ರೆ ಅವರು ಐಷಾರಾಮಿ ಬಂಗಲೆ ಕಟ್ಕೊಂಡಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು.
ಸುಮಾರು 10ರಿಂದ 15 ಜನ ನೀರು ಪಾಲಾಗಿದ್ದಾರೆ ಅಂತ, ಗಂಗಾವಳಿ ನದಿಯಲ್ಲಿ ನೀರು ಪಾಲಾಗಿದೆ ಅಂತ ಸುದ್ದಿ ಬಂದಿದೆ. ಅದೇನಾಗಿದೆ, ಸ್ಲೈಡಿಂಗ್ ಆಗಿ ಹೈವೇಯಿಂದ ತಳ್ಳಿ ಹೋಗಿ 2-3 ಮನೆಗಳು ಧ್ವಂಸ ಆಗಿದ್ದಾವೆ. ಅದರ ಒಟ್ಟಿಗೆ ಹೈವೇಯಿಂದ ಚಲಿಸುವ ವೆಹಿಕಲ್ ಟ್ಯಾಂಕರ್ಗಳು ನೀರಲ್ಲಿ ಹೋಗಿದ್ದಾವೆ. ಇದು ಸೀಬರ್ಡ್ನಲ್ಲಿ ಇವತ್ತು ಅಲ್ಲಿಂದ ಹೋಗುವಂತ ನೀರು ರಾಜಕಾಲುವೆ ಏನು ಸಮುದ್ರಕ್ಕೆ ಸೇರ್ತಿತ್ತು, ಅಲ್ಲಿ ಇವರೆಲ್ಲ ಐಷಾರಾಮಿ ಬಂಗ್ಲೆಗಳನ್ನ ಕಟ್ಟಿ ಆ ಮನೆಗಳನ್ನು ಕಟ್ಟಿ ನಮ್ಮ ಜನ ಅಲ್ಲಿ ನಿರಾಶ್ರಿತರಾಗಿ ಅವರಿಗೆ ಯಾವುದು ವ್ಯವಸ್ಥೆ ಇಲ್ಲ. ಅದನ್ನು ಸಾಮಾನ್ಯ ರಿತೇಶ್ ಕುಮಾರ್ ಸಿಂಗ್ ಅವರಿಗೆ ಹೇಳಿದ್ವು ಮೊನ್ನೆ, ಅದು ಅವರು ದೇಶಕ್ಕೋಸ್ಕರ ಸುಮ್ಮನೆ ಇರ್ಬೇಕಪ್ಪ ಅಂತಾರೆ. ಈಗ ಮಾತಾಡಿದ್ರೆ ಇವತ್ತು ಜನ ಸತ್ತು ಹೋಗಿದ್ದಾರೆ, ಅದಕ್ಕೆ ಯಾರು ಹೊಣೆಗಾರರು ಇವತ್ತು?
ಶಾಸಕ ಸತೀಶ್ ಸೈಲ್ ಮಾತಿಗೆ ಧ್ವನಿಗೂಡಿಸಿದ ಸಚಿವ ಕೃಷ್ಣ ಬೈರೇಗೌಡ, ಕಾರವಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಲಾಗಿದೆ. ಹೆದ್ದಾರಿ ನಿರ್ಮಿಸಿದವರು ಸರಿಯಾಗಿ ಕಾಲುವೆ ಮಾಡಿಲ್ಲ. ನ್ಯಾಷನಲ್ ಹೈವೇ ಮತ್ತು ಸೀಬರ್ಡ್ ಎರಡೂ ಕೂಡ ಕೇಂದ್ರ ಸರ್ಕಾರದ ಬಳಿ ಇದೆ. ಅವರೇ ಸಹಕಾರ ಕೊಡ್ತಾ ಇಲ್ಲ ಅಂತ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು.
ಮಾನ್ಯ ಶಾಸಕರು ಹೇಳುವಾಗೆ ಬಹಳ ಅದನ್ನ ಸ್ಟೀಪ್ ಆಗಿ ಕಟ್ ಮಾಡಿದ್ದಾರೆ ಸ್ಲೋಪ್ ಅನ್ನ. ಸೊ ಆಂಗಲ್ 45 ಡಿಗ್ರಿ ಆಂಗಲ್ ಕೊಟ್ಟಿಲ್ಲ ಅನ್ನುವಂಥದ್ದು ವಿಷಯ ನ್ಯಾಷನಲ್ ಹೈವೇ ಅವರಿಗೆ ಸುಮಾರು ಬಾರಿ ಅವ್ರ ಗಮನಕ್ಕೆ ತಂದಿದ್ದೇವೆ. ಇವತ್ತಿನ ಘಟನೆ ಏನು ಪ್ರಸ್ತಾಪ ಮಾಡಿದ್ದಾರೆ ಮಾನ್ಯ ಶಾಸಕರು, ಅದನ್ನ ನಾನು ಒಂದು ಗಂಟೆ ಒಳಗಡೆ ಎಲ್ಲ ವರದಿಯನ್ನ ತರಿಸ್ತಾ ಇದ್ದೇನೆ, ಆಲ್ರೆಡಿ ಸೂಚನೆ ಕೊಟ್ಟಿದ್ದೇನೆ.
ವಿಚಾರ, ಅವರು 10 ಜನ ನೀರ್ ಪಾಲಾಗಿದ್ದಾರೆ ಅಂತ ಹೇಳಿ,
ಕಾಂಗ್ರೆಸ್ ನಾಯಕರು ಕೇಂದ್ರದತ್ತ ಬೊಟ್ಟು ಮಾಡ್ತಾ ಇದ್ದಂತೆ ವಿಪಕ್ಷ ನಾಯಕ ಅಶೋಕ್ ಕೂಡ ರಿಯಾಕ್ಟ್ ಮಾಡಿದ್ರು.
ಅದಕ್ಕೆ ನೀರ್ ಪಾಲಾಗಿದ್ದಾರೆ ಅಂತ ಹೇಳಿದ್ರೆ ಏನಾಗಿದ್ದಾರೆ ಅನ್ನೋದು ಬೇಕು.
ಆದಷ್ಟು ಬೇಗ ಮಳೆ ನೀರಲ್ಲಿ ಕೊಚ್ಚಿ ಹೋದವರು ರಕ್ಷಣೆ ಮಾಡಿ ಅಂತ ಮನವಿ ಮಾಡಿದ್ರು.
ಸನ್ಮಾನ್ಯ ಕೃಷ್ಣ ಅವರು ಪೊಲೀಸ್ಗೆ ಮಾತಾಡಿ ಏನ್ ನೀರ್ ಪಾಲಾಗಿದ್ದಾರ, ಏನ್ ಅವ್ರ ಸ್ಥಿತಿ, ರೆಸ್ಕ್ಯೂ ಮಾಡಕ್ಕೆ ಏನ್ ಮಾಡ್ಬೋದು, ಇಮಿಡಿಯೇಟ್ ಆಗಿ ಇವರು ರೆಸ್ಕ್ಯೂ ಟೀಮ್ಗೆ ಕರೆಸಿ ಅವ್ರನ್ನ ಇಮಿಡಿಯೇಟ್ ಆಗಿ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಅದು ಇಂಪಾರ್ಟೆಂಟ್ ಈಗ.
ಒಟ್ನಲ್ಲಿ ಕೇಂದ್ರ ಸರ್ಕಾರದ ತಪ್ಪು, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಈ ಭಾಗದ ಜನ ಮಾತ್ರ ಅಕ್ಷರಶಃ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಹೆಣಗಳು ಉರುಳಿದ ಮೇಲಾದ್ರೂ ಈ ಸಮಸ್ಯೆಗೊಂದು ಮುಕ್ತಿ ಕಾಣಿಸ್ತಾರಾ ಕಾದು ನೋಡಬೇಕು. ದರ್ಶನ್ ನಾಯಕ್, News18, Karwar.
ಮಳೆ ಅಂದ್ರೆ ಸಾಕು ಜನ ಕನ್ಸಲು ಬೆಚ್ಚಿ ಬೀಳೋದಕ್ಕೆ ಶುರು ಮಾಡಿದ್ದಾರೆ. ಜನರನ್ನು ಬಿಡ್ತಿಲ್ಲ, ದೇವರನ್ನೂ ಬಿಡ್ತಿಲ್ಲ. ವರುಣನ ಹೊಡೆತಕ್ಕೆ ಸಿಕ್ಕಿದ್ದೆಲ್ಲವೂ ದಿಕ್ಕಾಪಾಲಾಗ್ತಿದೆ. ಅರ್ಧ ಕರುನಾಡಲ್ಲಿ ಜಲಪ್ರಳಯವೇ ಸೃಷ್ಟಿಯಾಗಿದೆ. ರಣರಣ ಮಳೆಗೆ ಸಾಲು ಸಾಲು ದುರಂತ, ನೆರೆ ಆತಂಕ, ಬದುಕು ನರಕ. ಮಳೆ ಮಳೆ ಮಳೆ. ಪುನರ್ವಸು ಮಳೆಯ ಹೊಡೆತಕ್ಕೆ ಅರ್ಧಕ್ಕರ್ಧ ಕರುನಾಡೆ ಮುಳುಗಿ ಹೋಗಿದೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ಊರು ಯಾವುದು ಕೆರೆ ಯಾವುದು ಅನ್ನೋದೇ ಗೊತ್ತಾಗ್ತಿಲ್ಲ. ಕಾಗದದ ದೋಣಿಯಂತೆ ವಸ್ತುಗಳು ಕೊಚ್ಚಿ ಹೋಗ್ತಿದ್ರೆ ತರಗೆಲೆಗಳಂತೆ ಮನೆ ಮರಗಳು ಧರಾಶಾಹಿಯಾಗ್ತಿವೆ. ಮುಂಗಾರು ಆರ್ಭಟಿಸೋದಿಕ್ಕೆ ನಿಂತ್ರೆ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದನ್ನ ಈ ದೃಶ್ಯಗಳೇ ಜೀವಂತ ಸಾಕ್ಷಿಯಾಗಿ ನಿಂತಿವೆ.
ಕಾಫಿನಾಡಲ್ಲಿ ವರುಣನ ಅಬ್ಬರ ನಿಲ್ಲುವ ಹಾಗೆ ಕಾಣ್ತಿಲ್ಲ. ತುಂಗಾ, ಭದ್ರಾ, ಹೇಮಾವತಿ ನದಿಗಳೆಲ್ಲ ಹುಚ್ಚೆದ್ದು ಹರಿಯುತ್ತಿವೆ. ಶಾರದಾಂಬೆಯನ್ನೂ ಬಿಡದ ವರುಣದೇವ ಶೃಂಗೇರಿಗೆ ಜಲ ದಿಗ್ಬಂಧನ ಹಾಕಿದ್ದಾನೆ. ದೇಗುಲದ ಸುತ್ತಮುತ್ತಲಿರೋ ಮನೆಗಳೆಲ್ಲ ನೀರಲ್ಲಿ ಮುಳುಗಿ ಹೋಗಿವೆ. ರಸ್ತೆ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದ್ದು ಪೊಲೀಸರು ಬ್ಯಾರಿಕೇಡ್ ಹಾಕಿದ್ದಾರೆ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಮಹಾಮಳೆಯ ದರ್ಶನವಾಗ್ತಿದೆ. ಮೂಡಿಗೆರೆ, ಕೊಟ್ಟಿಗೆಹಾರ ಸುತ್ತಮುತ್ತ ಜನ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಕೊಟ್ಟಿಗೆಹಾರ ಬಸ್ ನಿಲ್ದಾಣದಲ್ಲಿ ಕಾಂಪೌಂಡ್ ಕುಸಿದಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮೂಡಿಗೆರೆ ತಾಲೂಕಿನ ಬಣಕಲ್ ಪಟ್ಟಣದಲ್ಲಿ ಮನೆಯ ಮೇಲ್ಛಾವಣಿಯೇ ಕುಸಿದು ಬಿದ್ದಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಜಲಸಮಾಧಿಯಾಗಿವೆ. ಅತ್ತ ಕೊಪ್ಪ ತಾಲೂಕಿನ ಕುಂಚೂರು ಘಾಟ್ನಲ್ಲಿ ಮಣ್ಣು ಕುಸಿತಾ ಇರುವುದರಿಂದ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡ್ತಿದ್ದಾರೆ. ಮಲೆನಾಡಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬರಿಯುತ್ತಿದ್ದಾನೆ. ತುಂಗೆಯ ಹೊಡೆತಕ್ಕೆ ತುಂಗಾ ಮಂಟಪವೇ ಮುಳುಗಿ ಹೋಗಿದೆ. ಅತ್ತ ಹೊಸನಗರದಲ್ಲಿ ಎರಡು ಮನೆಗಳ ಮೇಲೆ ಬೃಹತ್ ಮರಗಳು ಬಿದ್ದ ಪರಿಣಾಮ ಅಪ್ಪಚ್ಚಿಯಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ತೀರ್ಥಹಳ್ಳಿಯಲ್ಲಂತೂ ಮಹಾಮಳೆ ಹುಚ್ಚೆದ್ದು ಹೊಡಿತಿದೆ. ಮಾಲತಿ ನದಿ ಅಬ್ಬರ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದ್ದು ನಾಲ್ಕೈದು ಊರುಗಳ ಸಂಪರ್ಕ ಸಂಪೂರ್ಣ ಬಂದ್ ಆಗಿದೆ. ಇನ್ನು ತುಂಗಾ ನದಿಯಲ್ಲೂ ನೀರಿನ ಮಟ್ಟ ಹೆಚ್ಚಾಗ್ತಿರೋದ್ರಿಂದ ರಾಮೇಶ್ವರ ಮಂಟಪ ಮುಳುಗಿ ಹೋಗಿದೆ. ಮಳೆಗಾಲ ಶುರುವಾಯಿತು ಅಂದ್ರೆ ವಿಶ್ವವಿಖ್ಯಾತ ಜೋಗ ಜಲಪಾತವನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಬರೋಬ್ಬರಿ 800 ಅಡಿ ಮೇಲಿಂದ ಬೀಳೋ ಜಲರಾಶಿ ನೋಡುಗರನ್ನ ಮಂತ್ರಮುಗ್ಧರನ್ನಾಗಿಸಿದೆ. ಹಾಸನದಲ್ಲೂ ಬಿಟ್ಟು ಬಿಡದೆ ಮಳೆ ಸುರಿತಿದ್ದು ಮನೆ ಗೋಡೆಯೊಂದು ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದ ವಿಕಲಚೇತನೆ ಕಮಲ ಅನ್ನೋರು ಬಚಾವಾಗಿದ್ದಾರೆ. ಅತ್ತ ಸಕಲೇಶಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ನಿರ್ಮಿಸಿದ್ದ ತಡೆಗೋಡೆ ಕುಸಿದು ಬಿದ್ದಿದೆ. ಕಾಂಕ್ರೀಟ್ ರಸ್ತೆ ಸಹ ಬಿರುಕು ಬಿಡ್ತಿದ್ದು ವಾಹನ ಸವಾರರಿಗೆ ಜೀವ ಭಯ ಶುರುವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿರುಗಾಳಿ ಸಹಿತ ಜೋರು ಮಳೆಯಾಗ್ತಿದೆ. ಹೀಗಾಗಿ ಸಮುದ್ರ ತೀರದಲ್ಲಿ ರಕ್ಕಸ ಅಲೆಗಳ ಅಬ್ಬರ ಜೋರಾಗ್ತಿದ್ದಂತೆ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಸೂಚನೆ ಕೊಟ್ಟಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಳೆಯ ಜೊತೆಗೆ ಗಾಳಿನ ಪರಿಣಾಮ ಕೂಡ ಜಾಸ್ತಿ ಆಗಿರುವಂಥದ್ದು. ಈಗಾಗಲೇ ಪಶ್ಚಿಮ ಘಟ್ಟ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಭಾರಿ ಗಾಳಿ ಮಳೆ ಆಗ್ತಾ ಇದೆ. ನಾವೀಗ ಮಂಗಳೂರಿನ ಮೀನಕಳಿಯ ಪ್ರದೇಶದಲ್ಲಿದ್ದೇವೆ. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಗಾಳಿ ಸುರಿತಿದೆ ಅಂತ ಹೇಳಿ. ಪ್ರಮುಖವಾಗಿ ಕಡಲ ತೀರದಲ್ಲಿ ಅತಿ ಹೆಚ್ಚಾಗಿ ಗಾಳಿ ಆಗ್ತಾ ಇದೆ. ಗಂಟೆಗೆ 40ರಿಂದ 50 ಕಿಲೋಮೀಟರ್ ಅಷ್ಟು ಗಾಳಿಯ ವೇಗ ಕೂಡ ಇರುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ನಿನ್ನೆ ಮತ್ತು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಗಾಳಿ ಮಳೆ ಆಗುವಂತಹ ಸೂಚನೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಹಾಗಾಗಿ ಕಡಲ ತೀರದ ಮತ್ತು ಸಮುದ್ರದ ತೀರದ ಜನರು ಎಚ್ಚರಿಕೆಯನ್ನು ವಹಿಸಬೇಕೆಂಬ ಸೂಚನೆ ಕೂಡ ಕೊಡಲಾಗಿರುವಂಥದ್ದು.
ಮುಂಗಾರು ಹೊಡೆತಕ್ಕೆ ಕೊಡಗಿನಲ್ಲಿ ಮತ್ತೆ ಜಲಪ್ರಳಯದ ಆತಂಕ ಶುರುವಾಗಿದೆ. ಎಲ್ಲೆಂದರಲ್ಲಿ ಭೂಮಿ ಬಾಯಿ ಬಿಡ್ತಿದ್ದು ಸರ್ಕಾರಿ ಶಾಲೆ ಮೇಲೆ ಭಾರೀ ಗಾತ್ರದ ಗುಡ್ಡ ಕುಸಿದಿದೆ. ಅತ್ತ ಭಾಗಮಂಡಲದ ತ್ರಿವೇಣಿ ಸಂಗಮದಲ್ಲೂ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಿದೆ.
ಕೊಡಗು ಜಿಲ್ಲೆಯಲ್ಲಿ ಪುನರ್ವಸು ಮಳೆ, ಬಿರುಗಾಳಿ ಸಹಿತ ಭಾರಿ ಮಳೆ ಆಗ್ತಾ ಇದೆ. ತಲಕಾವೇರಿ ಮತ್ತು ಭಾಗಮಂಡಲದಲ್ಲಿ ಉತ್ತಮ ಮಳೆ ಆಗ್ತಾ ಇರೋದ್ರಿಂದಾಗಿ ಕೂಡ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಾಗಿರುವಂತದ್ದು. ಈಗ ನಾವು ನೋಡ್ಬೋದು, ಇದು ಕಾವೇರಿ ನದಿ ಅಂತಲೇ ಹೇಳ್ಬೋದು. ಇದು ತಲಕಾವೇರಿ ಮತ್ತು ಭಾಗಮಂಡಲದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಅದಲ್ಲದೆ ಆ ಮಡಿಕೇರಿ ಮತ್ತು ಸೋಮವಾರಪೇಟೆ ಭಾಗದಲ್ಲಿ ಉತ್ತಮವಾಗಿ ಮಳೆ ಆಗ್ತಾ ಇರೋದ್ರಿಂದ ಆರೋಗ್ಯ ಜಲಾಶಯದ ಒಳಹರಿವು ಕೂಡ ಹೆಚ್ಚಾಗಿರುವಂತದ್ದು. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ಈ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಳವಾಗಿರುವಂತದ್ದು. ಏನು ಕೂಡಲ ಸಂಗಮವನ್ನು ಕೂಡ ಭರ್ತಿಯಾಗಿರುವಂತದ್ದು. ಈಗ ಕಾವೇರಿ ನದಿ ಅಂದ್ರೆ ಇದು ಕುಶಾಲನಗರ ಭಾಗದಲ್ಲಿರುವಂತಹ, ಕುಶಾಲನಗರ ಮತ್ತೆ ಮೈಸೂರು ಗಡಿ ಭಾಗದಲ್ಲಿರುವಂತಹ ಕಾವೇರಿ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇದೆ. ನದಿ ಪಾತ್ರದಲ್ಲಿರುವಂತಹ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜಿಲ್ಲಾಡಳಿತ ಈಗಾಗಲೇ ಸೂಚನೆಯನ್ನು ಕೂಡ ನೀಡಿರುವಂತದ್ದು.
ಕೇರಳದ ವಯನಾಡಿನಲ್ಲಿ ಜೋರು ಮಳೆಯಾಗ್ತಿರೋದ್ರಿಂದ ಅದರ ಎಫೆಕ್ಟ್ ಮೈಸೂರು ಜನರಿಗೆ ಜೋರಾಗಿ ತಟ್ತಿದೆ. ನಂಜನಗೂಡಿನ ಕಪಿಲಾ ನದಿಗೆ 20,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿರೋದ್ರಿಂದ 16 ಕಾಲು ಮಂಟಪ ಸೇರಿದಂತೆ ಸ್ನಾನಘಟ್ಟ ಮುಳುಗಡೆಯಾಗಿದೆ. ನದಿ ಅಂಚಿನ ಒಕ್ಕಲಗೇರಿ ತೋಪಿನ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಿದ್ದಾರೆ. ರಾಜ್ಯದಲ್ಲೇ ಮೊದಲು ಭರ್ತಿಯಾದ ಬೀಚನಹಳ್ಳಿ ಡ್ಯಾಂ. ಕಬಿನಿ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಹೊರಬಿಡ್ತಿರೋ ಪರಿಣಾಮ ಎಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿ ಡ್ಯಾಂ ಭರ್ತಿಯಾಗಿದೆ. ಹೀಗಾಗಿ ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವಂತೆ ಧ್ವನಿವರ್ಧಕದ ಮೂಲಕ ಸಂದೇಶ ನೀಡಲಾಗ್ತಿದೆ. ಅತ್ತ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಭಾರೀ ಮಳೆಯಾಗ್ತಿರೋದ್ರಿಂದ ಚಿಕ್ಕೋಡಿ ಜನ ಪರದಾಡ್ತಿದ್ದಾರೆ. ಸೇತುವೆಗಳ ಮೇಲೆಲ್ಲ ನೀರು ಹರಿತಿದ್ದು ದೂದುಗಂಗಾ ನದಿಯ ಮಟ್ಟ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಿದೆ. ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಾಗ್ತಿರೋ ಪರಿಣಾಮ ವರದಾ ನದಿ ಮೈದುಂಬಿ ಹರಿಯುತ್ತಿದೆ. ಸವಣೂರು ತಾಲೂಕಿನ ಕಳಸೂರು ಗ್ರಾಮದ ಬಳಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆಯಾಗಿದೆ. ಹೀಗಾಗಿ ದೇವಗಿರಿ ಹಾಗೂ ಕಳಸೂರು ಭಾಗದ ಜನ ಪರದಾಡ್ತಿದ್ದಾರೆ.
ಕಳೆದ 3-4 ದಿನಗಳಿಂದ ಸುರಿಯುವಂತಹ ಮಳೆಗೆ ಜನರು ಅನೇಕ ಸಮಸ್ಯೆಗಳನ್ನ ಈಗಾಗಲೇ ರಾಜ್ಯಾದ್ಯಂತ ಪಡ್ತಾ ಇರುವಂತದ್ದು. ಈಗ ನಾನು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಕಳಸೂರು ಬ್ರಿಡ್ಜ್ ಅಲ್ಲಿ ಇರುವಂತದ್ದು. ನನ್ನ ಹಿಂಭಾಗದಲ್ಲಿ ಕೂಡ ನೀವೇನ್ ನೋಡ್ತಾ ಇದ್ದೀರಿ, ಈ ಒಂದು ನದಿ ಈಗಾಗಲೇ ಸಂಪೂರ್ಣವಾಗಿ ಮುಳುಗಡೆ, ಅಂದ್ರೆ ಬ್ಯಾರೇಜ್ ಏನಿದೆ ಈ ಒಂದು ಬ್ಯಾರೇಜ್ ಸಂಪೂರ್ಣವಾಗಿ ಈಗಾಗಲೇ ಮುಳುಗಿರುವಂತದ್ದು. ಅಂದ್ರೆ ಹಾವೇರಿ ಮತ್ತು ಕಳಸೂರು ಒಂದು ಗ್ರಾಮಗಳಿಗೆ ಬರುವಂತಹ ಈ ಒಂದು ಏನು ದಾರಿ ಈಗಾಗಲೇ ಸಂಪೂರ್ಣ ಬಂದ್ ಆಗಿರುವಂತದ್ದು. ಕಳಸೂರು ಭಾಗದಿಂದ ಏನು ಹಾವೇರಿಗೆ ಹೋಗುವಂತಹ ಜನರು ಈಗ ಸಂಪೂರ್ಣವಾಗಿ ರಸ್ತೆ ಇಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ.
ಒಟ್ನಲ್ಲಿ ಪುನರ್ವಸು ಮಳೆ ಅರ್ಧ ಕರ್ನಾಟಕವನ್ನೇ ಮುಳುಗಿಸಿದೆ. ಇನ್ನೂ 3-4 ದಿನ ಭಾರೀ ಮಳೆಯ ಎಚ್ಚರಿಕೆ ನೀಡಿರೋದ್ರಿಂದ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ.
Bureau report, News18. Valmiki ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಹಣದ ಮೂಲ ಹುಡುಕಿ ಹೊರಟ ಪೊಲೀಸರು ರೈತನ ಕುಟುಂಬಕ್ಕೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕಮಿಷನ್ ಆಸೆಗೆ ಅಕೌಂಟ್ ನಂಬರ್ ಕೊಟ್ಟವರು ಕಂಗಾಲಾಗಿದ್ದಾರೆ.
ವಾಲ್ಮೀಕಿ ದುಡ್ಡು ರೈತನ ಅಕೌಂಟ್ಗೆ ಡೆಪಾಸಿಟ್. ಕಮಿಷನ್ ಹಣದ ಆಸೆಗೆ ಬಿದ್ದವರು ಈಗ ಕಂಗಾಲು.
ನಿಮ್ಮ ಅಕೌಂಟ್ಗೆ ಮತ್ತು ನಿಮ್ಮ ಮಕ್ಕಳ ಅಕೌಂಟ್ಗೆ ಹಣ ಬಂದದ್ದು ನಿಜಾನಾ?
ಬಂದಿದ್ರು.
ನಿಮ್ಮ ಅಕೌಂಟು ಸೀಸ್ ಆಗಿದಾವ? ಏನು ಹೇಳ್ತಾರೆ ಬ್ಯಾಂಕ್ ಅಧಿಕಾರಿಗಳು ಕೇಳಿದ್ರೆ?
ಚೀಲ ಆಗತ್ತೆ ಮೇಲೆ ಚಾಟ್ರ್ ಬಂದಿದ್ದು.
ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಒಲಿದು ಬರಬೇಕು ಅಂತಾರೆ. ಅಡ್ಡಹಾದಿಯಲ್ಲಿ ಸಂಪಾದನೆ ಮಾಡೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ರೈತ ಕುಟುಂಬವೇ ಸಾಕ್ಷಿ. ವಾಲ್ಮೀಕಿ ನಿಗಮದ ಹಣದ ಕಮಿಷನ್ ಆಸೆಗೆ ಬಿದ್ದವರು ಈಗ ಕೈ ಕೈ ಹಿಸುಕೊಳ್ಳುತ್ತಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೆದಿದೆ. 94 ಕೋಟಿಯ ಇಂಚಿಂಚು ಮಾಹಿತಿ ಕಲೆ ಹಾಕ್ತಿರುವ ಅಧಿಕಾರಿಗಳು ಮತ್ತೊಂದು ಬೇಟೆಯಾಡಿದ್ದಾರೆ. 98 ಲಕ್ಷ ಹಣದ ಮೂಲ ಪತ್ತೆಗಿಳಿದವರಿಗೆ ರಾಯಚೂರು ಜಿಲ್ಲೆಯ ಬೂದಿಹಾಳ ಕ್ಯಾಂಪ್ನಲ್ಲಿ ಉತ್ತರ ಸಿಕ್ಕಿದೆ. ರೈತ ವೆಂಕಟರಾವ್ ರೆಡ್ಡಿ ಕುಟುಂಬದ 4 ಸದಸ್ಯರ ಬ್ಯಾಂಕ್ ಅಕೌಂಟ್ಗೆ ವಾಲ್ಮೀಕಿ ಹಣ ಟ್ರಾನ್ಸ್ಫರ್ ಆಗಿತ್ತು. ಇದು ಗೊತ್ತಾಗ್ತಿದ್ದಂತೆ ಇಡಿ, ಸಿಬಿಐ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಮಾಜಿ ಸಚಿವ ನಾಗೇಂದ್ರನ ಆಪ್ತ ಸಹಾಯಕ ನೆಕ್ಕಂಟಿ ನಾಗರಾಜನೇ ಈ ಹಣದ ಸೂತ್ರಧಾರ. ಈತನೇ ವೆಂಕಟರೆಡ್ಡಿ ಕುಟುಂಬಸ್ಥರಿಗೆ ಹಣ ಹಾಕಿದ್ದಂತೆ. ಈ ಬಗ್ಗೆ ರೈತ ವೆಂಕಟರೆಡ್ಡಿಯನ್ನ ಕೇಳಿದ್ರೆ ನಮಗೂ ನಾಗರಾಜ್ಗೂ ಸಂಬಂಧವಿಲ್ಲ, ನಮ್ಮ ಖಾತೆಗೆ ಹಣ ಬಂದಿದೆ, ಅದನ್ನ ನಾವು ತಗೊಂಡಿದ್ದೇವೆ ಎಂದಿದ್ದಾರೆ.
ನಿಮ್ಮ ಅಕೌಂಟ್ಗೆ ಮತ್ತು ನಿಮ್ಮ ಮಕ್ಕಳ ಅಕೌಂಟ್ಗೆ ಹಣ ಬಂದದ್ದು ನಿಜಾನಾ?
ಬಂದಿದ್ರು.
ಬಂದಿದೆ. ಎಷ್ಟು ಬಂದಿದೆ ಅಮೌಂಟು?
ನಾನು 12 ಲಕ್ಷ ಬಂದಿದ್ದು.
ಇಬ್ಬರು ನಿಮ್ಮ ಮಕ್ಕಳಿಗೆ
ಮಕ್ಕಳಿಗೆ 20, 25 ಬಂದು.
20-25 ಲಕ್ಷ ಬಂದಿದೆ. ಈಗ ನೀವು ಆ ಅಮೌಂಟನ್ನ ತೆಗೆದುಕೊಂಡಿದ್ದೀರಾ?
ಹಾಂ, ತೆಗೆದುಕೊಟ್ಟು.
ತಗೊಂಡಿರಿ. ಈಗ ನಿಮ್ಮ ಅಕೌಂಟು ಇದಾವ ಅಥವಾ ಸೀಸ್ ಆಗಿದಾವ?
ಚೀಲ ಆಗೈತೆ. ಇವಾಗ ಹಾಕ್ಯಾರ್ಕೊಂಬಿಟ್ಟು ನನಗೆ ಬಂದಿ ಅಂತಾನೆ.
ಅವ್ರು ಹಾಕಿದ್ದಾರೆ, ನಿಮಗೆ ಬಂದಿದೆ. ನಾನೇನು ಮಾಡಲಿ ಅದಕ್ಕೆ ಅನ್ನೋಂಥ ನಿಮ್ಮ ಪ್ರಶ್ನೆ.
ಹೌದು.
ನೆಕ್ಕಂಟಿ ನಾಗರಾಜು ಈ ಗ್ರಾಮದಲ್ಲಿ ಸಂಬಂಧಿಕರ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾ?
ನನಗೆ ಗೊತ್ತಿಲ್ಲ ರೀ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಒಟ್ನಲ್ಲಿ ವಾಲ್ಮೀಕಿ ಪ್ರಕರಣ ದಿನಕ್ಕೊಬ್ಬರನ್ನ ಸುತ್ತಕೊಳ್ತಿದೆ. ಮುಂದೆ ಇಡಿ ಅಧಿಕಾರಿಗಳು ಮತ್ಯಾರ ಮನೆ ಬಾಗಿಲು ತಟ್ತಾರೋ ಕಾದು ನೋಡ್ಬೇಕು. Vishwanath Hugar, News 18, Raichur.
ಇನ್ನುಳಿದ ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ ಅಲ್ಲಿ.
ಸಿಎಂಗೆ ಕೊಟ್ಟ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಪತ್ತೆ ಪ್ರಕರಣ. ಚಾಮರಾಜನಗರದಲ್ಲಿ ರೈತ ಸಂಘ ಧರಣಿ, ರೈತರ ಬಳಿ ಸಿಎಂ ಕ್ಷಮೆ ಯಾಚಿಸುವಂತೆ ಪಟ್ಟು.
ಮೈಸೂರಲ್ಲಿ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ರೈತರ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹಕ್ಕೆ ನಿರ್ಧಾರ. ಅಂಗನವಾಡಿ ಜಾಗವನ್ನ ಖಾಸಗಿಯವರಿಗೆ ನೀಡಿದ ಆರೋಪ. ಅಕ್ರಮ ಖಾತೆ ರದ್ದುಗೊಳಿಸಿ ಸರ್ಕಾರಿ ಜಾಗ ಉಳಿಸುವಂತೆ ಧರಣಿ. ದೇವನಹಳ್ಳಿ ಡಿಸಿ ಕಚೇರಿ ಮುಂದೆ ಗ್ರಾಮಸ್ಥರ ಪ್ರತಿಭಟನೆ. ಗದಗದಲ್ಲಿ ಬ್ಲಡ್ ಟೆಸ್ಟ್ಗೆ ರೋಗಿಗಳ ಪರದಾಟ. ಸರತಿ ಸಾಲಿನಲ್ಲಿ ನಿಂತು ಬೇಸತ್ತ ಮಕ್ಕಳು, ಗರ್ಭಿಣಿಯರು. ರಕ್ತ ಪರೀಕ್ಷೆ ಕೇಂದ್ರಗಳನ್ನು ಹೆಚ್ಚಿಸುವಂತೆ ಆಗ್ರಹ. ರಾಮನಗರ ಜಿಲ್ಲಾಸ್ಪತ್ರೆಗೆ ಸಂಸದ ಡಾಕ್ಟರ್ ಮಂಜುನಾಥ್ ಭೇಟಿ. ರೋಗಿಗಳ ಕುಂದುಕೊರತೆ ಆಲಿಸಿದ ಹೃದ್ರೋಗ ತಜ್ಞ. ಕೂಡಲೇ ಸಮಸ್ಯೆಗಳನ್ನ ಬಗೆಹರಿಸೋದಾಗಿ ಭರವಸೆ. ಜ್ಯುವೆಲರಿ ಅಂಗಡಿ ಗ್ಲಾಸ್ ಒಡೆದು ಕಳ್ಳತನ. ಅಪಾರ ಪ್ರಮಾಣದ ಬಂಗಾರ ದೋಚಿ ಪರಾರಿ. ಹುಬ್ಬಳ್ಳಿಯ ಕೇಶ್ವಾಪುರದ ರಮೇಶ್ ಭವನದ ಬಳಿ ಘಟನೆ.
ಎಲ್ಲಾ ಸುದ್ದಿಯೊಂದಿಗೆ ಇವತ್ತಿನ ಕನ್ನಡ ನಾಡಿಯನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.